ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದಡಿ ಜನಜಾಗೃತಿ ಬೀದಿ ನಾಟಕ ಪ್ರದರ್ಶನ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮಗಳ ಕುರಿತು ಹಮ್ಮಿಕೊಳ್ಳಲಾಗಿರುವ ಜನಜಾಗೃತಿ ಬೀದಿ ನಾಟಕವನ್ನು ಚಿಂತಾಮಣಿ ನಗರದ 27ನೇ ವಾರ್ಡಿನ ಶಾಂತಿನಗರದಲ್ಲಿ ಸಿದ್ಧಾರ್ಥ ಕಲಾ ತಂಡದವರು ನಡೆಸಿಕೊಟ್ಟರು. ಮಾರಕ ಕಾಯಿಲೆಗಳಾದ ಕ್ಷಯ, ಕುಷ್ಠರೋಗ, HIV, ಮಾದಕ ಪದಾರ್ಥಗಳ ಬಳಕೆ, ಅವುಗಳಿಂದ ಆಗುವ ದುಷ್ಪರಿಣಾಮಗಳು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ದೊರೆಯುವ ಚಿಕಿತ್ಸಾ ಸೌಲಭ್ಯಗಳು ಮುಂತಾದವುಗಳ ಬಗ್ಗೆ ಬೀದಿ ನಾಟಕದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಸನ್ಮಾನ್ಯ ಡಾಕ್ಟರ್ ಬಸವ ಮಂಜೇಶ್ ರವರು ಮಾತನಾಡಿ, ಸಿದ್ಧಾರ್ಥ ಕಲಾ ತಂಡದ ಕಲಾವಿದರು ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಬೀದಿ ನಾಟಕದ ಮೂಲಕ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆಂದು ನುಡಿದರಲ್ಲದೆ ತಂಡದ ಎಲ್ಲ ಕಲಾವಿದರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ಭಾರತ ದೇಶವನ್ನು ರೋಗಮುಕ್ತ ಆರೋಗ್ಯವಂತ ದೇಶವನ್ನಾಗಿ ಮಾಡಲು ಎಲ್ಲರೂ ಸಹಕರಿಸಬೇಕೆಂದು ಕರೆ ನೀಡಿದರು. ಕಲಾ ತಂಡದಲ್ಲಿ ಮಂಜುನಾಥ್, ಎಸ್ ಶ್ರೀನಿವಾಸ್, ಗೊಲ್ಲಳ್ಳಿ ಕೃಷ್ಣಪ್ಪ, ಸಿದ್ಧಾರ್ಥ ಸೀನಪ್ಪ, ಮುನಿನಾರಾಯಣಪ್ಪ, ಅಮೃತ, ಗಂಗುಲಪ್ಪ, ರಾಮಸ್ವಾಮಿ ಬೀದಿ ನಾಟಕವನ್ನು ನಡೆಸಿಕೊಟ್ಟರು. ನಗರ ಆರೋಗ್ಯ ಕೇಂದ್ರದ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಸತೀಶ್, ಶ್ರೀರಾಮನಗರದ ನಮ್ಮ ಕ್ಲಿನಿಕ್ ಕೇಂದ್ರದ ಕಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಯಾದ ಪ್ರಜ್ವಲ ಯಾದವ್ ಉಪಸ್ಥಿತರಿದ್ದರು. ಸ್ಥಳೀಯ ಜನರು ಇದರ ಪ್ರಯೋಜನ ಪಡೆದರು.
ಗುಣವ ಮರೆಯಬ್ಯಾಡಿ. ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ. ತಂಬಾಕು ತಿನ್ನಬೇಡಿ, ಗುಟ್ಕಾವ ಜಗಿಯಬ್ಯಾಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ. ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ. ಮೊದ ಮೊದಲು ಗಮ್ಮತ್ತು, ತದನಂತರ ಆಪತ್ತು. ಮೊದ ಮೊದಲು ಗಮ್ಮತ್ತು, ತದನಂತರ ಆಪತ್ತು. ಮೊದ ಮೊದಲು ಗಮ್ಮತ್ತು, ತದನಂತರ ಆಪತ್ತು. ಇರುಳು ಕಂಡ ಬಾವಿಗಗಲ ಬೀಳದಿರಣ್ಣ. ಇರುಳು ಕಂಡ ಬಾವಿಗಗಲ ಬೀಳದಿರಣ್ಣ. ತಂಬಾಕು ತಿನ್ನಬೇಡಿ, ಗುಟ್ಕಾವ ಜಗಿಯಬ್ಯಾಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ. ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ.
ಹೋಗಿ ಹಿಂಗ್ ಬಂದು ಹಿಂಗಿತ್ತು ಅಲ್ಲಿ ಹೆಚ್ಚು
IV ಅಂತ ಇರ್ತದ, HIV.
ಅಂದ್ರೆ ಏನ?
ಅಂದ್ರೆ ಅನೈತಿಕ ಸಂಬಂಧಗಳು ಮತ್ತು ಅತಿ ಹೆಚ್ಚಾಗಿ ಲೈಂಗಿಕ ಸಂಪರ್ಕ ಹೊಂದಿರ್ತಕ್ಕಂಥವ್ರಿಗೆ ಬರ್ತಕ್ಕಂಥ ಕಾಯಿಲೆ HIV AIDS ಕಾಯಿಲೆ ಅಂತ.
ಚುರುಕು ರೋಗ.
ಏ, ಚುರುಕು ರೋಗ ಅಲ್ಲ, HIV ಅಂತ.
ಮತ್ತೆ? HIV. HIV ಬೇರೆ, ಏಡ್ಸ್ ಬೇರೆ.
ಏಡ್ಸ್, HIV ಎಲ್ಲ ಒಂದೇ.
ಏ, ನಾವೇನೋ ಹಿರಿಯರು, ತಪ್ಪೋ ತಪ್ಪೋ ತಿಳಿದೋ ತಿಳಿದಂಗೆ ಎಲ್ಲೋ ತಪ್ಪು ನಡೀತದ. ರೋಗ ಬರುವುದು ಸಹಜ.
ಹೌದು.
ಆದ್ರೆ ಕೆಲವರಲ್ಲಿ ಕೆಲವು ಯುವಕ ಯುವತಿಯರಲ್ಲಿ ತಿಳಿದೋ ತಿಳಿಯದಂಗೆ ತಪ್ಪು ಮಾಡಿ ಮಾಡ್ದಂಗೆ ಇದ್ರು ಅವ್ರಿಗೆ ಆ ಒಂದು ಕಾಯಿಲೆ ಕಂಡು ಬರ್ತಾ ಇದೆಯಲ್ಲ, ಇದು ಹೆಂಗೆ?
ನೋಡಪ್ಪ, ನಮ್ಮ ಏನು ಅವರ ತಂದೆ ತಾಯಿ ಇರ್ತಾರಲ್ಲ, ಅಜಾಗರೂಕತೆಯಿಂದ ಲೈಂಗಿಕ ಸಂಪರ್ಕಗಳು ಹೆಚ್ಚೆಚ್ಚು ಮಾಡ್ಕೊಂಡಾಗ ಈ ಒಂದು ಕಾಯಿಲೆ ಬರ್ತದ. ಗರ್ಭಿಣಿ ಆದಾಗ ಅವರಿಗೆ HIV ತಗುಲಿರೋ ಮಗುಗೆ ಅಂತ ಇಂಜೆಕ್ಷನ್, ಸುರಕ್ಷವಾಗಿ ಇಂಜೆಕ್ಷನ್ ಹಾಕ್ತಾರೆ ಅಲ್ವಾ ಸರ್? ಹಾಕ್ತಾರೆ. ಅದನ್ನ ಹಾಕ್ಸ್ಕೊಂಡ್ರೆ ಆ ಮಗು ಕೂಡ HIV ಬರಲ್ಲ.
ಹೋಯಿತಣ್ಣ, ಆರೋಗ್ಯ ಭಾಗ್ಯ ಮೂಡಿ ಬಂತಣ್ಣ. ಅನಾರೋಗ್ಯವೋ ಹೊರಟು ಹೋಯಿತಣ್ಣ, ಆರೋಗ್ಯ ಭಾಗ್ಯ ಮೂಡಿ ಬಂತಣ್ಣ. ಜನಿಸಿದ ಕೂಡಲೇ ತಾಯಿ ಮಗುವಿಗೆ ಎದೆ ಹಾಲನ್ನು ಕುಡಿಸಬೇಕು.
ಎದೆಹಾಲನ್ನು ಕುಡಿಸಬೇಕು.
ಹುಟ್ಟಿದ ಕೂಡಲೇ ತಾಯಿ ಮಗುವಿಗೆ ಎದೆ ಹಾಲನ್ನು ಕುಡಿಸಬೇಕು.
ಎದೆಹಾಲನ್ನು ಕುಡಿಸಬೇಕು.
ರೋಗ ನಿರೋಧಕ ಶಕ್ತಿಯು ತಾಯಿಯು ಎದೆ ಹಾಲಿಂದ ನೀಡಬೇಕು.
ಎದೆಹಾಲಿಂದ ನೀಡಬೇಕು.
2 ವಾರಗಳ ಸತತ ಕೆಮ್ಮು ಕ್ಷಯ ರೋಗದ ಲಕ್ಷಣ.
ಕ್ಷಯ ರೋಗದ ಲಕ್ಷಣ.
ಗುಣಪಡಿಸಲು ಭೇಟಿಯಾಗುವ ವೈದ್ಯರನ್ನು ತಕ್ಷಣ.
ವೈದ್ಯರನ್ನು ತಕ್ಷಣ.
ಟಿಬಿ, ಬೀಡಿ, ತಾಮ್ರದ ಬಟ್ಟೆ ಕುಷ್ಠರೋಗದ ಲಕ್ಷಣ.
ಕುಷ್ಠರೋಗದ ಲಕ್ಷಣ.
ಗುಣಪಡಿಸಲು ಭೇಟಿಯಾಗು ವೈದ್ಯರನ್ನು ತಕ್ಷಣ.
ವೈದ್ಯರನ್ನು ತಕ್ಷಣ.
ಕ್ಷಯ ರೋಗದ ಬಗ್ಗೆ ನಿಮಗೆ ಮೂಢನಂಬಿಕೆ ಬೇಡಣ್ಣ.
ಮೂಢನಂಬಿಕೆ ಬೇಡಣ್ಣ.
6 ತಿಂಗಳು ಚಿಕಿತ್ಸೆ ಪಡೆದು ಗುಣಮುಖರಾಗಿರಣ್ಣ.
ಗುಣಮುಖರಾಗಿರಣ್ಣ.
ಮನೆಯ ಸುತ್ತ ಪರಿಸರವ ಸ್ವಚ್ಛವಾಗಿ ಇಡಬೇಕು.
ಸ್ವಚ್ಛವಾಗಿ ಇಡಬೇಕು.
ಸಾಂಕ್ರಾಮಿಕ ರೋಗ ಹರಡದೆ ಎಚ್ಚರವಾಗಿ ಇರಬೇಕು.
ಎಚ್ಚರವಾಗಿ ಇರಬೇಕು.
ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ.
ಆರೋಗ್ಯ ಕರ್ನಾಟಕ.
ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ.
ಆರೋಗ್ಯ ಕರ್ನಾಟಕ.
ಕಾರ್ಡುಗಳ ನೋಂದಾಯಿಸಿ ಆರೋಗ್ಯ ಪಡೆಯಿರಣ್ಣ.
ಕಾರ್ಡುಗಳ ನೋಂದಾಯಿಸಿ ಆರೋಗ್ಯ ಪಡೆಯಿರಣ್ಣ.
ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ.
ಎಲ್ಲರಿಗೂ ಆರೋಗ್ಯ, ಎಲ್ಲರಿಗೂ ಆರೋಗ್ಯ.
ನಿಮ್ಮ ಆರೋಗ್ಯವು ನಮ್ಮ ಧ್ಯೇಯವಣ್ಣ. ನಿಮ್ಮ ಆರೋಗ್ಯವು ನಮ್ಮ ಧ್ಯೇಯವಣ್ಣ. ನಿಮ್ಮ ಆರೋಗ್ಯವು ನಮ್ಮ ಧ್ಯೇಯವಣ್ಣ. ನಮ್ಮ ಧ್ಯೇಯವಣ್ಣ. ನಮ್ಮ ಧ್ಯೇಯವಣ್ಣ.
ಇವತ್ತಿನ ದಿನ ಸಿದ್ಧಾರ್ಥ ಕಲಾ ತಂಡದಿಂದ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ಒಂದು ಏನು ಸಾಂಕ್ರಾಮಿಕ ರೋಗಗಳೇನಿದೆ, ಅದ್ರ ಬಗ್ಗೆ ಒಂದು ಮನಮುಟ್ಟುವಂತೆ ಅರಿವು ಕಾರ್ಯಕ್ರಮವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಶಾಂತಿನಗರದಲ್ಲಿ ಆಯೋಜನೆ ಮಾಡಲಾಗಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ಎಲ್ಲ ಒಂದು TB ಕಾಯಿಲೆ ಆಗಿರ್ಬೋದು, ಕುಷ್ಠರೋಗ ಆಗಿರ್ಬೋದು, HIV ಆಗಿರ್ಬೋದು, ಈ ಥರದ ಒಂದು ಏನು ಈ ಒಂದು ಸಮಾಜ, ಇವತ್ತಿನ ಸಮಾಜ ಒಂದು ಎದುರಿಸ್ತಾ ಇರ್ತಕ್ಕಂತಹ ಸಾಂಕ್ರಾಮಿಕ ರೋಗಗಳ ಬಗ್ಗೆ ತುಂಬಾ ಅದ್ಭುತವಾಗಿ ಮತ್ತೆ ಶಾರ್ಟ್ ಅಂಡ್ ಸ್ವೀಟ್ ಅಂತ ಏನ್ ಹೇಳ್ತೀವಿ, ಆ ರೀತಿಯಾಗಿ ತುಂಬಾ ಚೆನ್ನಾಗಿ ಒಂದು ನಾಟಕವನ್ನ ಪ್ರದರ್ಶಿಸಿ ಒಂದೇ ನಾಟಕದಲ್ಲಿ ಎಲ್ಲ ಒಂದು ಕಾಯಿಲೆಗಳ ಬಗ್ಗೆ ಒಂದು ಮಾಹಿತಿಯನ್ನ ನೀಡಿರ್ತಾರೆ. ಮತ್ತು ಆ ಒಂದು ಕಾಯಿಲೆ ಬಂದಾಗ ಏನ್ ಮಾಡ್ಬೇಕು, ಆ ಲಕ್ಷಣಗಳೇನು, ಮತ್ತು ಆಮೇಲೆ ಆ ಕಾಯಿಲೆ ಬಂದಾಗ ಏನ್ ಮಾಡ್ಬೇಕು ಜನಸಾಮಾನ್ಯರು ಅಂತಕ್ಕಂಥದ್ದು, ಅದಾದ್ಮೇಲೆ ಆ ಚಿಕಿತ್ಸೆಯ ಒಂದು ಸಂಕ್ಷಿಪ್ತವಾಗಿ ಚಿಕಿತ್ಸೆ ಬಗ್ಗೆನೂ ಕೂಡ ಮಾಹಿತಿಯನ್ನ ನೀಡಿರ್ತಾರೆ. ಸೊ ಇದೇ ರೀತಿ ನಮ್ಮ ಶಾಂತಿನಗರದ ಒಂದು ಏನು ಇಲ್ಲಿ ಸ್ಲಮ್ ಏರಿಯಾಸ್ ಅಲ್ಲಿ ಏನು ಕಾರ್ಯಕ್ರಮ ಮಾಡಬೇಕು, ಅದು ಯಶಸ್ವಿಯಾಗಿ ಇದು ಎರಡನೇ ಸಲ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಪ್ರತಿ ವರ್ಷವೂ ಕೂಡ ನಮ್ಮ ಒಂದು ಶಾಂತಿನಗರದಲ್ಲಿ ಕಂಪಲ್ಸರಿಯಾಗಿ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳ್ತಾ, ಹಾಗೂ ಇದೊಂದು ಕಾರ್ಯಕ್ರಮದ ಒಂದು ಸದುದ್ದೇಶವನ್ನ ಎಲ್ಲರೂ ತಗೋಬೇಕು. ಎಲ್ಲ ಜನಗಳಲ್ಲಿ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ, ಈ ವೀಕ್ಷಣೆ ಮಾಡಿದಂತಹ ಎಲ್ಲ ಜನಗಳು ಆ ಒಂದು ಲಕ್ಷಣಗಳು, ಕಾಯಿಲೆಯ ಲಕ್ಷಣಗಳೇನಾದರೂ ಇದ್ದಾಗ ಕಂಪಲ್ಸರಿ ಆಗಿ ಹತ್ತಿರದ ಒಂದು ಆರೋಗ್ಯ ಕೇಂದ್ರಕ್ಕೆ, ಸರ್ಕಾರಿ ಆರೋಗ್ಯ ಕೇಂದ್ರಕ್ಕೆ ಬಂದು ಆ ಒಂದು ಚಿಕಿತ್ಸೆ ಪರೀಕ್ಷೆ ಮಾಡಿಸಿ ಚಿಕಿತ್ಸೆಯನ್ನ ಸಂಪೂರ್ಣವಾಗಿ ತಗೊಂಡು ಈ ಒಂದು ದೇಶವನ್ನ, ಈ ಒಂದು ನಮ್ಮ ಏರಿಯಾವನ್ನ ಒಂದು ಏನು ಕ್ಷಯಮುಕ್ತ ಹಾಗೂ ಕುಷ್ಠರೋಗ ಮುಕ್ತವಾಗಿರ್ತಕ್ಕಂತಹ ಒಂದು ಭಾರತವನ್ನ ನಿರ್ಮಾಣ ಮಾಡೋದ್ರಲ್ಲಿ ಎಲ್ಲರೂ ಕೂಡ ಕೈಜೋಡಿಸ್ಬೇಕಂತ ಹೇಳಿ ಈ ಮೂಲಕವಾಗಿ ನಾನು ವೈಯಕ್ತಿಕವಾಗಿ ಹಾಗೂ ಒಂದು ನಮ್ಮ ಆರೋಗ್ಯ ಸಂಸ್ಥೆಯಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. Thank you.